ಕಳಿಸಿ ಅಂತ ಹೇಳಿದ್ದಾರೆ, ಫೋನ್ ಮಾಡಿದ್ದೀನಿ. ಹೋಗಿ ಅವ್ನು ಮೀಟ್ ಮಾಡು. ಹೋಗ್ಬೇಕಾದ್ರೆ ತಲೆಗೆ ಕ್ಲೀನಾಗಿ ಬಾಚಿ ಹೋಗು, ಅವಳು ಹುಚ್ಚಿದ್ರೆ ಹೋಗ್ಬೇಕು. ಹಾಂ, ನಗ್ನಗ್ತಾ ಹೋಗು. ಹೇಳಿ ಸರ್, ಹೇಳಿ ಸರ್. ಇಲ್ಲ ಇಲ್ಲ.
ಏನು ಸಮಸ್ಯೆ ಅಂದರೆ, ತಾಲೂಕಲ್ಲಿ ಬಡವರ ಜಮೀನು ಬಡವರಿಗೆ ಉಳಿಬೇಕು, ಬೆಂಗಳೂರು ರಿಯಲ್ ಎಸ್ಟೇಟ್ ಉಳಿಬಾರ್ದು ನಮ್ಮ ಒಂದು ಆಗ್ರಹ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರ್ಬೋದು, ಎಲ್ಲೇ ಇರ್ಬೋದು, ಕೆರೆ ಒತ್ತುವರಿ ಮಾಡಿಕೊಂಡ್ರು ಬೆಂಗಳೂರು. ಲಲ್ಲಾತ್ ರೆಡ್ಡಿ ಅಂತೇಳಿ ಇಲ್ಲಿ ಬ್ಯಾಂಕೋ ಪಕ್ಕದಲ್ಲಿ ಬರೀ 2.5 ಎಕರೆ ಒಂದು ಹಂಗೆ ಜಮೀನಿತ್ತು. ಅದು ಸರ್ವೆನೂ ಕೂಡ ಮಾಡಿದ್ರು. ಇವತ್ತು ಅವರಿಗೆ ಯಾವುದೋ ಹೊಸ ನಂಬರ್ ಮಾಡಿ ಅವರಿಗೆ ಮಂಜೂರು ಮಾಡಿದ್ರು. ಅವ್ರದ್ದು ಇದು ಈ ಊರಲ್ಲ, ಬೆಂಗಳೂರಲ್ಲಿ ದೊಡ್ಡ ರಿಯಲ್ ಎಸ್ಟೇಟ್. ಅದು ಸಮಸ್ಯೆ ಏನಂದರೆ, ಬೆಂಗಳೂರವ್ರಿಗೆ ಇಲ್ಲಿ ಪದೇ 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 ಹಿಂದೆ ಇದ್ದಂಥ ಶಾಸಕ ರಾಜಶೇಖರ್ ಅವರಾಗಲೇ ಗಲ್ಲಿ ಗಲ್ಲಿಗೂ ಕೊಟ್ಟಿಲ್ಲ, ಯಾರು ಅವ್ರು ನಿಜವಾದ ರೈತರು ಕೊಟ್ಟಿಲ್ಲ. ಆ ಸಾಗುವಳಿ ಚೀಟಿಗಳನ್ನ ಸಮರ್ಪಕವಾಗಿ ತನಿಖೆ ಮಾಡಿ.
ಇಲ್ಲ, ನಾನು ಆ್ಯಕ್ಚುಲಿ ರದ್ದುಗೊಳಿಸಲಿಕ್ಕೆ ಸರ್ಕಾರ ಅಂತ ಪರ್ಮಿಷನ್ ಕೇಳಿದ್ದೀನಿ. ಇದನ್ನು ಆದೇಶ ಮಾಡಿ, ತನಿಖೆ ಮಾಡಿ ಅಂತ ಕೇಳಿದ್ದೀನಿ. ಈಗಾಗಲೇ ಈ ಸೆಷನ್ ಕೇಳಿದ್ದೀನಿ. ರಾಜಶೇಖರ್ ಪೀರಿಯಡಲ್ಲಿ ಏನಿದೆಯೋ, ಯಾರ್ಯಾರಿಗೆ ದರ್ಗಾಸ್ ಕಂಪನಿಯಲ್ಲಿ ಅಲಾಟ್ಮೆಂಟ್ ಮಾಡಿದ್ದಾರೆ, ಸಾಗುವಳಿ ಚೀಟಿ ಹಂಚಿದ್ದಾರೆ, 4 ಎಕರೆ 38 ಗುಂಟೆ ಇರತಕ್ಕಂಥವ್ರಿಗೆ ಹಂಚಬಾರ್ದು, ಕೆಳಗಡೆ ಇರತಕ್ಕಂಥ ಹಂಚಬೇಕು. ಘಟಾನುಘಟಿ ಸೇರಿಕೊಂಡು ಆಲ್ರೆಡಿ ಮಾರಾಕಿ ಒಂದು 70-80 ಕೋಟಿ ದುಡ್ಡು ಮಾಡ್ಕೊಂಡು ಇಲ್ಲಿಂದ ಹೋಗಿದ್ದಾರೆ. ಈ ಕೂಡಲೇ ಯಾವುದಾದ್ರು ಅಲಾಟ್ಮೆಂಟ್ ಆಗಿದೆ ಎಲ್ಲ ರದ್ದು ಮಾಡಬೇಕಂತ ಸರ್ಕಾರ ಗಮನಕ್ಕೆ ನನಗೆ ಕೇಸ್ ಹಾಕಿದೆ, ಈ ಸೆಷನ್ ಕೇಸ್ ಹಾಕಿದೆ, ಮಾತಾಡ್ತೀನಿ.
ಅದು ಒಂದು.
ಒಂದು.
ಈಗ ಇಲ್ಲಿ ದಾಖಲೆ ವಿಭಾಗ ಏನಿದೆ, ಅದರಲ್ಲಿ ಯಾರನ್ನ ಒಬ್ಬ ಯುವಕರಿಗೆ ಚೆನ್ನಾಗಿರೋರನ್ನ ರಿಯಲ್ ಎಸ್ಟೇಟ್ ಅವ್ರು ಬಂದರೆ ಒಂದು ನ್ಯಾಯ, ಬಡವರು ಬಂದರೆ 3 ತಿಂಗಳಾಗಲಿ 6 ತಿಂಗಳಾಗಲಿ ಇದುವರೆಗೂ ದಾಖಲೆ ಕೊಡ್ತಾರೆ. ದಾಖಲೆ ವಿಭಾಗದಲ್ಲಿ ಭಾರಿ ಭಾರಿ ಸಮಸ್ಯೆ ಇದೆ.
ನಾನು
ನಮ್ಮ ಶಾಸಕರಿಗೆ ನಾವು ಶಾಸಕರಾಗ ಮೊದಲು ಕೂಡ ಹೇಳಿದ್ದೀವಿ ನಾವು, ಸರ್ ಈ ಥರ ಸಮಸ್ಯೆ ಇದೆ, ಈ ಥರ ಸಮಸ್ಯೆ ಇದೆ.
ಪ್ರತಿ ಶನಿವಾರ
ನಮ್ಮ ದುರದೃಷ್ಟ.
ನಾನು ಕೂಡ ಪ್ರತಿ ಶನಿವಾರ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊತೀನಿ. ಓಕೆ, ರಿಷಫಲ್ ಮಾಡ್ತಾ ಇದ್ದೀನಿ. ಮೊನ್ನೆ ಕೂಡ ಆರ್ಡರ್ ಮಾಡಿದ್ದೀನಿ ಅವ್ರಿಗೆ, ಒಂದು ಜಾಗದಲ್ಲಿ 6 ತಿಂಗಳ ಮೇಲೆ ಒಬ್ಬರು ಕೂರಿಸ್ಬೇಡಿ ಅಂತ ಮಾಡಿದ್ವಿ. ಸಪೋಸ್ ಕೇಸ್ ಹೋಗ್ತಾರೆ, 6 ತಿಂಗಳು ಅಷ್ಟೇ ಕೂರ್ಬೇಕು, 6 ತಿಂಗಳಾದ್ಮೇಲೆ ಬೇರೆ ಕಡೆ ಅಲ್ಲೇ ಶಿಫ್ಟ್ ಆಗ್ಬೇಕು ಅಂತ ಹೇಳಿದ್ವಿ. ಈ ಕೂಡಲೇ ಆ ಸಮಸ್ಯೆ ಬರೋದಕ್ಕೆ ಬೇಗ ಜರೂರತ್ತಾಗಿ ಕೆಲಸ ಮಾಡ್ಕೊಳ್ಳೋಕೆ ನಾನು ಪ್ರತಿ ಶನಿವಾರ ದಿವಸ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊತೀನಿ.
ಮನೆ ಇನ್ನು ಸ್ವಲ್ಪ ಮುಂದೆ ಬಂದ್ರೆ ದೇವರಾಜ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಎಷ್ಟು ಎಕರೆ ಗೋಮಾಳ ಇದೆ, ಎಷ್ಟು ಎಷ್ಟು ಉಳ್ಕೊಂಡಿದೆ, ಯಾರು ಮಾಡಿ
ಈಗಾಗಲೇ ನಾನು ಸರ್ಕಾರ ಕೇಳಿದ್ದೀನಿ, ತಹಶೀಲ್ದಾರ್ ಕೇಳಿದ್ದೀನಿ.
ತಮ್ಮೇಗೌಡ ಕೆರೆ, ತಮ್ಮೇಗೌಡ ಕೆರೆನ ಒತ್ತುವರಿ ತೆರವುಗೊಳಿಸ್ಬೇಕಂತೇಳಿ ಅಲ್ಲೇ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ. ಸರ್ವೆ ಕೂಡ ಆಗಿದೆ, ತೆರವುಗೊಳಿಸ್ತಾರೆ. ಅದೊಂದು ಕೆಮ್ಮನಹಳ್ಳಿ ಕೆರೆ, ಯಾರೋ ಬೆಂಗಳೂರು
ಯಾರು ಕೊಟ್ಟಿದ್ದೀರಿ ಅರ್ಜಿ?
ಹಿಂದೆ ಇದ್ದಂಥ RIVA ಅಂತ ಬಂದಿದ್ರು, ಸರ್ವೇನೂ ಆಗಿದೆ.
ಆರೇ
ಸರ್ವೇನೂ ಆಗಿದೆ. ತಮ್ಮೇಗೌಡ ಕೆರೆ ಸರ್ವೆ ಇದು
ಸುಬ್ರಹ್ಮಣಿ. ಅವಣಿ ಅವಣಿ ಇದು
ಸರ್ವೆ ಕೂಡ ಆಗಿದೆ, ಸರ್ವೆ ಕೂಡ ಆಗಿದೆ.
VA.
ಮಾನಸ ಅಂತಿದ್ರು ಅವರು.
ಯಾರು?
ತಮ್ಮೇಗೌಡನ
ತಮ್ಮೇಗೌಡ ಕೆರೆ.
ಯಾರೇ ನಮ್ಮ
ಈಗ ಎಲ್ರ ಕಣ್ಣು ಮಾವಳಿ ಒಬ್ಬ ಬೀಳ್ತದೆ. ಏನಕ್ಕೆ ಎಲ್ಲ ಮಾರಕ್ ಅವ್ರಿಗೆ ಏನ್ ಯಾವ ಬ್ಯಾಲೆನ್ಸ್ ಇಟ್ಕೊಂಡಿಲ್ಲ. ಅಪ್ ಟು ಇಲ್ಲಿ ಬಾಲಾಜಿಪುರದಿಂದ ಅಪ್ ಟು ಕಾಂಗ್ರೆಸ್ ಸರ್ಕಲ್ ಅದು ದಾಟಿ ಇನ್ನು ಮುಂದೆವರೆಗೂ ಎಲ್ಲಾ ಜಮೀನು ಮಾರಾಕೋರೆ, ಗೌರ್ಮೆಂಟ್ ಜಮೀನು. 4-5 ವರ್ಷಗಳಿಂದ ಗೌರ್ಮೆಂಟ್ ಜಮೀನಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟಿದ್ರಿ ಅಂತ ನಾನು ಅರ್ಜಿ ಕೇಳಿದ್ದೆ, ಮೊನ್ನೆ ಕೇಳಿದ್ದೀನಿ. ಇವರು 50 ಡೇಸ್ ಟೈಮ್ ಕೇಳೋರು, ಅವರು ಸೆಷನ್ 50 ಡೇಸ್ ಟೈಮ್ ಕೇಳೋರು, DC ಕೇಳಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಉದ್ಯಮಿ ಮಾರಾಟ ಆಗಿದೆ ಗೌರ್ಮೆಂಟ್ ಜಮೀನು ನಂಗೆ ಬೇಕು. ಯಾರ್ಯಾರ ಹೆಸರಿಗೆ ಗ್ರಾಂಟ್ ಮಾಡಿ ಆ ಗ್ರಾಂಟ್ ಇಂದ ಬೇರೆಯವ್ರಿಗೆ ಮಾರಿದೀವಿ, ನೀವಲ್ಲ ಮಾರಿದ್ರು, ನನಗೆ ಬೇಕು. ಕೆರೆಲಿ ಕೆರೆಲಿ ನುಂಗು ನುಂಗು ಕುಡ್ದಾಕ್ತಾರಲ್ಲ, ಏನರ್ಥ?
ಜಮನಹಳ್ಳಿ ಕೆರೆಯಲ್ಲಿ ಪಾಲಿ ಹೌಸ್ ಹಾಕ್ತಾರೆ, ಪಾಲಿ ಹೌಸ್ ಕೆರೆಯಲ್ಲೇ ಪಾಲಿ ಹೌಸ್. ರೈತ ಒಂದು ಹೋಟೆಲ್ ಮಾಡ್ಕೊಂಡ್ರೆ ಹೊಡಿತಾರೆ.
ಹೆಂಗೆ ಕೆರೆಯಲ್ಲಿ ಹೋಟೆಲ್ ಕೆರೆಯಲ್ಲಿ ಹೋಟೆಲ್ ಮಾಡಿದ್ದಾರೆ,
ಹೋಟ್ಲುಗಳಿದೆ, ಅದನ್ನ ಹೇಳ್ಕೋಬಾರ್ದು.
ಏನು?
ಇಲ್ಲಿ ಲ್ಯಾಂಕೋ ಪಕ್ಕದಲ್ಲಿ ಕೆರೆ ಇದೆಯಲ್ಲ, ಅದನ್ನ ಸ್ಯಾಟಲೈಟ್ ಸರ್ವೆ ಮಾಡಿ ಯಾರು ಶೋಭಿತಾ ಅವರಿದ್ದಾರೆ.
ಓಕೆ, ಒಂದು ಕೆಲಸ ಮಾಡಿ, ಸ್ವಲ್ಪ ಸೀರಿಯಸ್ ತಗೊಳ್ಳಿ. ಬರೀ ಎಲ್ಲಿ ಕೊಟ್ಟಿದ್ದೀರಿ ನೀವು? ಹೋರಾಟ ಕಮ್ಮಿ ಆಯ್ತು, ಹೋರಾಟ ಹಾಕೊಬೇಕು,
ಅಲ್ಲ, ನೀವಿದ್ದೀರಲ್ಲ, ಅದಕ್ಕೋಸ್ಕರ ನಾವು ಸುಮ್ಮನೆ
ಹೋರಾಟ ಹಾಕೊಬೇಕು. ಒಳ್ಳೆ ಕತೆ ನನ್ನ ಮೇಲೆ.
ಅಲ್ಲಲ್ಲ, ನೀವಿದ್ದ ಮೇಲೆ ಒಂಥರ ಆಗತ್ತೆ ಅನ್ನೋದಲ್ವಾ?
ಇಲ್ಲ, ಅದಕ್ಕೆ ಮುಂಚೆ ಒಂದು ಹೋರಾಟ ದೊಡ್ಡದಾಗಿತ್ತು. ನೀವು ಬಂದ ಮೇಲೆ ಹೋರಾಟ ಸ್ಥಗಿತ ಮಾಡಿದ್ದಾರೆ. ನಿಮ್ಮ ಮೇಲೆ ಭರವಸೆ, ನಿಮ್ಮ ಮೇಲೆ ಭರವಸೆ ಮಾಡ್ತಾರೆ ಅಂತ.
ಏನಿಲ್ಲ, ಇದೆಲ್ಲ ತಾಳ್ಮೇಲೆ ಇನ್ನೊಂದಣ್ಣ ಸರ್, ಅಣ್ಣ ಮೇನು
ನಾನು ಈಗಾಗಲೇ ಬೆಳಗ್ಗೆ ಟೈಪ್ ಮಾಡಾಗಿದೆ. ಇದನ್ನು ದಯವಿಟ್ಟು ನಿರ್ದಾಕ್ಷಿಣ್ಯದಿಂದ ನಂಗೆ ಕೊಡಬೇಕು. ಯಾವ ಸರ್ವೆ ನಂಬರು, ಯಾವ ಉದ್ದೇಶಕ್ಕೋಸ್ಕರ ಯಾರು ಅಲಾಟ್ಮೆಂಟ್ ಕೊಟ್ಟಿದೆ ನಂಗೆ ಬೇಕು.
ಅದ್ರ ಜೊತೆಗೆ ಪಿ ನಂಬರ್
ಎಲ್ಲರೂ ಹೇಳೋದು
ಆದೇಶ,
ಅಲ್ಲ,
ಅಲ್ಲ, ಪಿ ನಂಬರ್ ದುರಸ್ತಿಗೆ ಅಲ್ಲ, ಗೌರ್ಮೆಂಟ್ ಆದೇಶ ಸ್ವಲ್ಪ ಒತ್ತಡ ಹಾಕಿದ್ರೆ ಬೆಸ್ಟ್.
ಗೌರ್ಮೆಂಟ್ ಆದೇಶ, ಆದೇಶ, ಗೌರ್ಮೆಂಟ್ ಆದೇಶ. ಇಲ್ಲ,
ಕೆಲವು ಏನಾಗ್ತದೆ ಅಂದರೆ ಏಕ ವ್ಯಕ್ತಿದ ಕೋರಿಕೆ ಮೇರೆಗೆ ಅಂತೇಳಿ ಅದನ್ನು ದುರಸ್ತಿ ಮಾಡ್ತಾರೆ. ಅದು ನಾನು ಲಿಸ್ಟ್ ಕೊಡ್ತೀನಿ. ಹಿಂದೆ ಇದ್ದಂಥ AC ಅವರೇ ಆರ್ಡರ್ ಮಾಡಿದ್ದಾರೆ. ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಇವರೆಲ್ಲ ಹಿಂದೆ ಇದ್ದಂಥ ದಂಡಾಧಿಕಾರಿಗಳು ತಾಯಿಲೂರ್ದೊಂದು ಬೈಕ್ ಮಾಡಿದ್ದಾರೆ. ಜನ ಜಾಸ್ತಿ ಇರೋದು
ಅದೇ ನಾನು ಹೇಳ್ಬಿಡ್ತೀನಿ ಈಗ. ಅಣ್ಣ,
ಇದು ನಾರಾಯಣಗೌಡ ಅಂತ ಪರಿಚಯ ಆಗಿದೆ.
ನಿನ್ನೆ
ಎಲ್ರಿಗಿಂತ ಮುಂಚೆ ಅವರೇ ಭೇಟಿ
ಏನಿಲ್ಲ, 2014ರಲ್ಲಿ ನಮ್ಮ ಬೈರ್ಕೂರು ಹೋಬಳಿಯಲ್ಲಿ ಮಾಡಿದ್ರು. ಈಗ ಅದನ್ನ ಅಲ್ಲಿಗೆ ನಿಲ್ಸ್ಬಿಟ್ರು. ಅವ್ರು ಹೋದ್ಮೇಲೆ ಅಲ್ಲಿಗೆ ನಿಲ್ಸ್ಬಿಟ್ರು. ಪಿ ಮುಗ್ದ ತಾಲೂಕು ನಿಮ್ ಕಡೆ
ಬೇರೆಯವ್ರು ಜಾಸ್ತಿ ಜನ ಇದ್ದಾರೆ,
ಇಲ್ಲ, ಅದಕ್ಕೆ ಬರ್ತಾ ಇದೆ ಸರ್ ನಾವು.
ಅದೆಲ್ಲ ಖಾಲಿ
ಹಿರಿಯರು, ಮುದುಕರು.
ನೋಡಿ, ಅದು
ಹುಬ್ಬಳ್ಳಿ ಪಂಚಾಯತ್
ಏನಾಗಿದೆ ಅಣ್ಣ? ಗುಡುಪಲ್ಲಿ ಪಂಚಾಯತ್ ಯಾರ PDO ಕರೆಸು?
ಅಶ್ವಥ್ ನಾರಾಯಣ್.
ಅಶ್ವಥ್ ಬರ್ಬೇಕು, ಕರಿಬೇಕು.
ಇಲ್ಲ,
ಅವ್ರದ್ದು ಸಮಸ್ಯೆ ಜಾಸ್ತಿ.
ಸಪ್ರೇಟ್ ಮಾಡಿ, ಸಪ್ರೇಟ್ ಇಲ್ಲ.
ಆಯ್ತು, ಈಗ
ಮತ್ತೆ 4 ಗಂಟೆಗೆ ಬರ್ತೀನಿ.
ಹೌದು, ತಪ್ಪಲ್ವ ರಾಜಕಾಲುವೆ ಮನೆ ಕಟ್ಕೊಳ್ಳೋದು? ಎಲ್ರದ್ದು ಹೋಗುತ್ತೆ, ನೀವು ಒಬ್ಬರದೇ ಹೋಗಲ್ಲ. ಆಗಲ್ಲ. ಏನದು ಅದು ಹಿಂದೆ ಕಟ್ಕೊಂಡು ನಾನು ಮಾಡಕ್ಕಾಗ್ತದೆ? ರಾಜಕಾಲುವೆ ತೆರವುಗೊಳಿಸ್ಬೇಕಂತ ಆಲ್ರೆಡಿ 10 ಕೋಟಿ ರೂಪಾಯಿ ಅಮೌಂಟ್ ಕೊಟ್ಟರು ಸರ್ಕಾರದವ್ರು ನಮ್ಗೆ. ಹೇಳಿದೀನಿ ಅದು.
ವೇದಿಕೆ ಆ ಕಡೆ
ಇದು
ಎಲ್ಲಿ ಇಲ್ಲಿ ಕೂತ್ಕೊಂಡ್ಬಿಟ್ರಿ ನೀವೆಲ್ಲ? ఎవరెవరు వచ్చినారు, ఎవరు వచ్చిండలేదు అనేసి
నమ్మలకి బాగట్లా.
కొడతాను.
ఓ రాప బ్రహ్మపుత్ర ఏదో మీది లింక్ అన్న అంపి మేము సబ్స్క్రైబ్ చేసుకుంటాం. మీ గోల్డ్ సరిగా పట్టుకోప్ప.